ಇದು ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಈ ಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿರ್ತಾಳೆ, ನಮ್ಮ ಮನೆ ಅಷ್ಟು ಸಂತೋಷವಾಗಿರುತ್ತೆ, ಅಷ್ಟು ಬೆಳವಣಿಗೆ ಆಗುತ್ತೆ. ಏ ಅನಿಲ, ಎಲ್ಲ ಹೋಗ್ತಾ ಇದೀಯಾ?
ಅಣ್ಣ, ಬೆಂಗಳೂರಿಗೆ ಹೋಗ್ತಾ ಇದ್ದಣ್ಣ. ಏನ್ ಮಾಡ್ಲಣ್ಣ, ಬೆಳೆ ಇಲ್ಲ, ಮಳೆ ಇಲ್ಲ. ನಮ್ಮ ಟೈಮ್ ಸರಿಗೆ ಈ ಈ ಬಸ್ ಫ್ರೀ ಬಿಟ್ಟಂಗಿಂದ ಈ ಹೆಣ್ಮಕ್ಳು ನಮ್ಮ ರೈತರ ರೈತರಿಗೆ ಕೂಲಿ ಬರ್ತಾ ಇಲ್ಲ. ಏನ್ ಮಾಡ್ಲಣ್ಣ, ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಇಪ್ಪತ್ತು ಸಾವಿರದ ಸಂಪಾದನೆ ಮಾಡ್ತಾನ. ಏನ್ ಮಾಡೋಣ, ಹೋಗ್ತಾಣ. ಓಕೆ ಬಾಯ್.
ಆಯ್ತಪ್ಪ ಅನಿಲ, ಹೋಗ್ಬಾ, ಒಳ್ಳೇದಾಗ್ಲಿ. ಹೋಗಿ ಚೆನ್ನಾಗಿ ದುಡಿ. ಬೆಂಗಳೂರು ವಿಶಾಲವಾಗಿದೆ, ಒಳ್ಳೇದಕ್ಕೂ ಇದೆ ಕೆಟ್ಟದಕ್ಕೂ ಇದೆ ಬೆಂಗಳೂರು. ಕೆಟ್ಟದಕ್ಕೆ ಯಾವತ್ತೂ ಕೈ ಹಾಕ್ಬೇಡ, ಒಳ್ಳೆ ತಂದಕ್ಕೆ ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿ ಚೆನ್ನಾಗಿರು. ಓಕೆ
ಆಯ್ತಣ್ಣ, ನಿನ್ನ ಮಾತಿಂದ ನಾನು ಚೆನ್ನಾಗಿರ್ತೀನಿ. ಈ ಹೊಲದ ಕಡೆ ಚೆನ್ನಾಗಿ ನೋಡ್ಕೊ, ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೋಣ. ಬರ್ತೀನಣ್ಣ, ಓಕೆ ಬಾಯ್ ಅಣ್ಣ.
ಓಕೆ ಅಪ್ಪ, ಆಯ್ತು. ಓಕೆ ಅನಿಲ್. ಏ ಅನಿಲ್, ಏನು ಗಾಡಿಯೆಲ್ಲ ಹೋಗ್ತೀಯೇನು?
ಹೌದಣ್ಣ, ಗಾಡಿಯಲ್ಲಿ ಹೋಗ್ತಾ ಇದ್ದಣ್ಣ.
ಹೋಗೋದು ಹೋಗ್ತೀಯಪ್ಪ ಗಾಡಿಯಲ್ಲಿ, ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗಪ್ಪ ನೀನು.
ಆಯ್ತಣ್ಣ, ಸರಿ ಹೋಗ್ ಬರ್ತಣ.
ಇಡೀ ಪಂಚಾಯತಿನೇ ನಂದು, ಇದೆಲ್ಲ ನನ್ ಕೈಯಲ್ಲೇ ಐತೆ. ಶಿಶಾ, ಎಷ್ಟೋ ಸರ್ಕಾರ ಬಂದ್ವು, ಎಷ್ಟೋ ಸರ್ಕಾರ ಉರುಳಿದ್ವು. ಈ ಮೆಂಬರ್ಗಳಿಗೆಲ್ಲ ದುಡ್ಡು ಕೊಟ್ಟು ಜನಗಳಿಗೆ ಓಟ್ ಹಾಕ್ಸ್ತೀನಿ. ಇಡೀ ಸರ್ಕಾರನೇ ಉರುಳಿಸೋ ಕೆಪಾಸಿಟಿ ನನ್ನ ಕೈಯಲ್ಲಿ ಐತೆ. ಇಡೀ ಸಾಮ್ರಾಜ್ಯ ಪಂಚಾಯತಿಗೆ ನಾನೇ ಅಧಿಪತಿ.
ಆಯ್ತು ಗುರು, ನಿನ್ ಪರವಾಗಿ ಏನೋ ಬಂದ್ರು ನಾನು ಇರ್ತೀನಿ.
ಆಯ್ತು ಗುಣ, ಹೇಳ್ತೀನಿ ಕೆಲ್ಸ ಇದ್ದಾಗ ಏನ್ ಬೇಕೋ ಮಾಡ್ಬೇಕು ಅಂತ.
ಸರಿ ಗುರು, ಬರ್ಲಾ?
Okay okay.
ದೇವ್ರೇ, ನನ್ನ ತಮ್ಮ ಹೋಗಿ ಎರಡರಿಂದ ಮೂರು ತಿಂಗಳಾಯ್ತು. ಮೂರು ತಿಂಗಳಾದ್ರೂ ಒಂದ್ ರೂಪಾಯಿ ಪೇಮೆಂಟ್ ಕಳ್ಸಿಲ್ಲ. ನಾವ್ ಹಳ್ಳಿಯಲ್ಲಿ ಯಾವ ತರ ಜೀವನ ಮಾಡೋದು? ಅವನ್ ನೋಡಿದ್ರೆ ಇಲ್ಲಿ ಏನು ದುಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಹೋಗಿ ದುಡ್ಕೊ ಬರ್ತನಂತ ಹೋದನು. ಮೂರ್ ತಿಂಗಳಾದ್ರೂ ಒಂದ್ ರೂಪಾಯಿ ಕಳ್ಸಿಲ್ಲ. ಯಾವ ತರ ಜೀವನ ಮಾಡೋದು? ನೋಡೋಣ, ನಮ್ ರೈತರಿಗೆ ಏನೋ ಪಂಚಾಯತಿಯಲ್ಲಿ ಏನೋ ಅನುದಾನ ಗೀನ ಹಾಕೊಟ್ಟಿದ್ದಾರೇನೋ, ಹೋಗಿ ನಮ್ ಬಾಸ್ ಹತ್ರ ಕೇಳೋಣ.
ಏ ಗುಣೆ, ಆ ಅಧಿಕಾರಿಗಳ ಹತ್ರ ಎಲ್ಲ ಕೆಲ್ಸ ಆಯ್ತನಾ?
ಆಯ್ತಣ್ಣ, ಎಲ್ಲ
ಆ ಅಧಿಕಾರಿಗಳ ಹತ್ರ ಎಲ್ಲ ಅಮೌಂಟ್ ಇಸ್ಕೊಂಡ ಮನೆ ಕಳಿಸ್ತಾ?
ಅದು ಒಬ್ನೇ ಒಬ್ನು.
ಯಾರ ಕೇಳೋದು? ಅವನಾ? ಅವನಾದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಾಕ್ ಬಿಡ್ತೀನಿ ಬಿಡು. ಈ ಪಂಚಾಯತಿಗೆ ನನ್ನ ಅಡಿತಲ್ಲಿ ಯಾರ್ಗ ಕೆಲ್ಸ ಕೇಳ್ತಾರೋ ಅವ್ರಿಗೆ ಮಾತ್ರ ಮಾಡ್ಕೊಡ್ತೀನಿ. ಆಯ್ತು ಗುಳೆ, ಓಕೆ ಓಕೆ.
ಅಣ್ಣ ನಮಸ್ಕಾರ ಅಣ್ಣ.
ಹಾ ನಮಸ್ಕಾರ.
ಏನಿಲ್ಲ ಅಣ್ಣ, ಸ್ವಲ್ಪ ಜೀವನ ಎಲ್ಲ ಭಾರಿ ಕಷ್ಟ ಆಗೋಗ್ಬಿಟ್ಟಿದೆ. ಪಂಚಾಯತಿಯಿಂದ ಯಾವ್ದೋ ಹೊರಗೆ ಬಂದಿರೋ ಒಂದು ವರ್ಕ್ ಹಾಕೋಣ ನಮಗೆ.
ಹಾ ವಿನೋದ, ಹಾ ನಮ್ಮ ಹುಡುಗಪ್ಪ, ನಿಮ್ಗೆ ಏನು ಅನ್ನದಾನ ಬೇಕು ಎಲ್ಲ ಮಾಡ್ಕೊಡ್ತೀನಿ ನೋಡಪ್ಪ, ಎಲ್ಲ ಸೌಲಭ್ಯವನ್ನು ಮಾಡ್ಕೊಡ್ತೀನಿ.
ಏನಿಲ್ಲ ಸರ್, ನನ್ನ ತಮ್ಮ ಒಬ್ನು ಬೆಂಗಳೂರಿಗೆ ಹೋಗಿದ್ದಾನೆ ಜೀವನ ಮಾಡಕ್ಕಂತ ಹೇಳ್ಬಿಟ್ಟು. ಇಲ್ಲಿ ಅಲ್ಲಿ ಅಲ್ಲಿ ಜೀವನ ಮಾಡೋಕ್ಕಾಗಲ್ಲ, ಇಲ್ಲಿ ದುಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರು ಜೀವನಕ್ಕೆ ಅಂತ ಹೋಗಿದೆ ಸರ್. ಮೂರು ತಿಂಗಳಾಯ್ತು, ಅವನು ಫ್ಯಾಮಿಲಿಗೆ ಅಂತ ಹೇಳ್ಬಿಟ್ಟು ಏನೋ ಒಂದು ಪೈಸಾನು ಕೊಟ್ಟಿಲ್ಲ ಸರ್. ಅದರಿಂದ ಸ್ವಲ್ಪ ಜೀವನ ಕಷ್ಟ ಆಗಿದೆ.
ಏನ್ ಹೆಸರು ನಿನ್ ತಮ್ಮನ ಹೆಸರು?
ನನ್ನ ತಮ್ಮನ ಹೆಸರು ಅನಿಲ್ ಅಂತ ಹೇಳಿ ಸರ್.
ಕರ್ಸು ಮತ್ತೆ ಇಲ್ಲೇ ಮಾಡ್ಕೊಡೋಣ, ಏನ್ ಬೇಕು ಎಲ್ಲ ಅನ್ನದಾನಗಳು ಇಲ್ಲೇ ಸಿಗ್ತಾ ಇದಾವೆ, ಮಾಡ್ಸೋಣ ಇಲ್ಲೇ ಕರ್ಸೋಣ.
ಹಾಂ ಸರ್, ಓಕೆ ಸರ್, ಆಯ್ತು, ಕಳಿಸ್ತೀವಿ.
Okay
ಒಂಚೂರು ವ್ಯವಸ್ಥೆ ಮಾಡಿಕೊಡಿ sir.
okay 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 Vinod, ನಮ್ಮ ಹುಡುಗ ವಿನೋದ್, ಎಲ್ಲ ಅದು ಮಾಡ್ಕೊಡ್ತೀನಿ ವಿನೋದ್.
ಓಕೆ ಸರ್, ಆಯ್ತು, thank you sir.
Okay okay.
ಏನೋ ಆಷಾಢ ಹಂಗೆ ಕೂತು ಏನೋ ಯೋಚನೆ ಮಾಡ್ತಾ ಇದೀಯಾ?
ಹಾಂ ವಿನೋದ್, ಬಾ ಕುತ್ಕ. ಏನಿಲ್ಲ ವಿನೋದ್, ಇವತ್ತಿನ ದಿನ ಎಷ್ಟೋ ಜನ ವಿದ್ಯಾವಂತರು M A, B Ed, P H D ಎಷ್ಟೋ ವಿದ್ಯಾವಂತರು ಇವತ್ತು ವಿದ್ಯಾಭ್ಯಾಸ ಮುಗಿಸಿ ಜೀವನ ರೂಪಿಸ್ಕೋಬೇಕಂತ ತುಂಬ ಒದ್ದಾಡ್ತಾರೆ. ಆದರೆ ಇವತ್ತಿನ ಈ ಸರ್ಕಾರಗಳು ವಿದ್ಯಾವಂತರಿಗೆ ನ್ಯಾಯ ಇಲ್ಲಪ್ಪ. ಇವತ್ತು ವಿದ್ಯಾವಂತರೆಲ್ಲ ವಿದ್ಯೆ ಮುಗಿಸ್ಕೊಂಡು ಊರಲ್ಲಿ ದನ ಕುರಿ ಕಾಯ್ಕೊಂಡು ಯಾವುದೋ ಒಂದು ಸೆಕ್ಯೂರಿಟಿ ಕೆಲಸ ಮಾಡಿಕೊಂಡು ಎಲ್ಲೋ ಒಂದು ಫುಟ್ಪಾತಲ್ಲಿ ಅಂಗಡಿ ಇಟ್ಕೊಂಡು ಇವತ್ತು ವ್ಯಾಪಾರ ಮಾಡೋಕೆ ಬರ್ತಿದ್ದಾರೆ. ಇಷ್ಟು ಮಾತ್ರಕ್ಕೆ ಈ ಸರ್ಕಾರಗಳು ಶಿಕ್ಷಣ ಅಂತ ಯಾಕಪ್ಪ ಕೊಡಬೇಕು? ಎಷ್ಟೋ ಜನ ವಿದ್ಯಾವಂತರಿಗೆ ಕೆಲಸಗಳಿಲ್ಲದೆ ಸುಮ್ಮನೆ ಭಿಕ್ಷುಕರ ಥರ ಅಲಿತಾರೆ. ಇಂಥ ಸರ್ಕಾರಗಳಿಗೆ ಯಾವತ್ತು ಬುದ್ಧಿ ಬರುತ್ತೋ ಏನೋ.
ಸರ್, ನೀವು ಹೇಳಿದ್ದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಸರ್. ಈಗ ಸಮಾಜ ನಡೀತಿರೋ ಅದೇ ಸರ್.
ಹೌದಪ್ಪ, ಏನು ಮಾಡೋಕ್ಕಾಗುತ್ತೆ? ನಮ್ಮ ಬಡವಾಗಿ ಹುಟ್ಟಿದ್ದೀವಿ, ಕಷ್ಟಪಟ್ಟು ದುಡಿದು ಮೇಲೆ ಬರಬೇಕು, ಇಷ್ಟೇ ವ್ಯತ್ಯಾಸ. ಯಾರನ್ನೂ ನಂಬ್ಕೋಬಾರ್ದು, ಯಾರನ್ನೂ ಯಾರನ್ನೂ ನಂಬ್ಕೊಂಡು ಜೀವನ ಮಾಡೋಕೆ ಹೋಗ್ಬಾರ್ದು. ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಬದುಕಬೇಕು ಅಷ್ಟೇ ಈ ಸಮಾಜದಲ್ಲಿ ಹೇಳಕ್ಕೆ ಹೋಗೋದು ನಾನು. ಸರಿ ಬಾ, ಹೊರಡೋಣ.
ಹಲೋ, ಎಲ್ಲಿದೆಯಪ್ಪ ಅನಿಲ್? ಏನಿಲ್ಲ, ನಮ್ಮ ನಮ್ಮ ಪಂಚಾಯತಿ ಅಧಿಕಾರಿಗಳ ಹತ್ರ ನಾನು ಮಾತಾಡಿದ್ದೀನಿ. ನಮ್ಮ ಪಂಚಾಯತಿಯಿಂದ ಒಂದು ಕೆಲಸ ಕೊಡಿಸ್ತಾರಂತೆ ನಿಮಗೆ. ನಿನ್ ಬೆಂಗಳೂರು ಜೀವನ ಸಾಕಪ್ಪ, ನೀನು ಹೊರಟು ಬಂದ್ಬಿಡಪ್ಪ.
ಹೌದಣ್ಣ? ಹಾಂ ಆಯ್ತಣ್ಣ. ಅಣ್ಣ ಬರ್ತಾಣ ಇವತ್ತು ಮಧ್ಯಾಹ್ನ ಒಂದು ಒಂದು ಗಂಟೆಗೆ ಬಿಡ್ತಾಣ.
ಅನಿಲ್, ಯಾವಾಗ ಬಂದೆ?
ಹಾಂ ಅಣ್ಣ, ಒಂದು ಒಂದು ಹತ್ತು ನಿಮಿಷ ಆಯ್ತಣ್ಣ.
ಹೌದಾ, ಅದೇ ನಮ್ಮ ಅಧಿಕಾರಿಗಳ ಹತ್ರ ಮಾತಾಡಿದ್ದೀನಿ, ಪಂಚಾಯತಿ ಅಧಿಕಾರಿ ಹತ್ರ ಹೇಳಿದ್ನಿ ಅಲ್ವಾ, ಅವರು ಕೆಲಸ ಹೇಳಿದ್ದೆ.
ಹೌದಣ್ಣ. ಹೌದಣ್ಣ. ಹಾಂ ಓಕೆ ಅಣ್ಣ.
ನನ್ನ ತಮ್ಮ ಈ ಥರ ಬೆಂಗಳೂರಲ್ಲಿ ಇದ್ದಾನೆ, ಅವ್ರು ಒಂದು ಕೆಲಸ ಬೇಕಾಯ್ತು ಅಂತ ಹೇಳಿದ್ವಿ, ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಬಾಸು.
ಹ್ಞೂ ಅಣ್ಣ. ಹ್ಞೂ ಹೌದಣ್ಣ.
ಅಲ್ಲಪ್ಪ ತಮ್ಮ, ನೀನು ಈ ಥರ ಸ್ಟ್ಯಾಂಡರ್ಡಾಗಿ ಬಂದರೆ ನಮ್ಮ ಅಧಿಕಾರಿಗಳು ಏನು ಅನ್ಕಂದಾರಪ್ಪ, ಇವ್ನು ಈ ರೇಂಜ್ ಇರೋದಕ್ಕೆ ಕೆಲಸ ಮಾಡ್ತಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರಪ್ಪ, ನೀವು ಈ ಥರ ಸ್ಟ್ಯಾಂಡರ್ಡ್ ಆಗಿದ್ರೆ ಹೆಂಗಪ್ಪ ನೀನು ಅನಿಲ್?
ಆಯ್ತಣ್ಣ, ನೀನು ಮರ್ಯಾದೆನ ಕೊಟ್ಟು ನಾನು ಬರ್ತೀನಣ್ಣ.
ಹ್ಞೂನಪ್ಪ, ನಮ್ಮ ಮರ್ಯಾದೆ ಉಳ್ಸಪ್ಪ.
ಆಯ್ತು, ಓಕೆ ಅಣ್ಣ, ನಡಿ ಅಣ್ಣ, ಹೋಗೋಣ.
ಸರ್ ನಮಸ್ತೆ ಸರ್.
ಹಾ ನಮಸ್ತೆ.
ಅದೇ ಸರ್ ಹೇಳಿದ್ನಲ್ಲ, ನನ್ನ ತಮ್ಮ ಒಬ್ಬ ಇದ್ದಾನೆ ಬೆಂಗಳೂರಲ್ಲಿ ಇದ್ದಾನೆ ಅಂತ.
ಓ ವಿನೋದ್, ಏನಾರ ನಿಮ್ ತಮ್ಮ?
ಹೌದು ಸರ್, ಇವನೇ ಸರ್ ಅನಿಲ್ ಅಂತ ನನ್ನ ತಮ್ಮ ಸರ್ ಇವನು.
ಓಕೆ.
ಅಣ್ಣ ನಮಸ್ಕಾರ.
ಹಾ ನಮಸ್ತೆ ನಮಸ್ತೆ.
ಏಯ್ ಗೋಳೆ, ಬರ ಇಲ್ಲ.
ಏನ್ ಗುರು, ಏನ್ ಗುರು ಕರೆದ್ರಿ?
ಏಯ್ ಗೋಳೆ,
ಹೇಳಿ ಗುರು.
ಎತ್ಬಿಡ ಅವನ್ನ.
ಯಾರು ಗುರು?
ವಿನೋದನ್ ತಮ್ಮನ್ನ ಬಂದವನಲ್ಲ ಬೆಂಗಳೂರಿಂದ, ಎತ್ಬಿಡ ಅವನ್ನ.
ಹೌದಾ, ಆಯ್ತು ಗುರು,
ನನ್ನ ಮುಂದೆನೆ ಅವನು ಇಷ್ಟೆಲ್ಲ ಸ್ಟ್ಯಾಂಡರ್ಡ್ ಮಾಡ್ತಾನ ಅವನ. ಮುಗಿಸ್ಬಿಡ ಅವನ್ ಕಥೆನ.
ಆಯ್ತು ಗುರು, ಮುಗಿಸ್ತೀನಿ. ಆಯ್ತು ಗುರು, ಇನ್ನು ಕೆಲಸ ಸಿಕ್ಕಿದೆ, ಮುಗಿಸ್ತೀನಿ. ನಮ್ಮ ಗುರುಗಳು ಹೇಳಿದ್ದು ಮೋಸ್ಟ್ಲಿ ಇವನೇ ಇರಬೇಕು. ನಿಮ್ಮ ಕತೆ ಇವತ್ತು ಮುಗಿಸ್ಲೇಬೇಕು. ಇದು ಒಳ್ಳೆಯ ಟೈಮ್, ಯಾರು ಸುತ್ತಮುತ್ತ ಯಾರೂ ಇಲ್ಲ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ. ಯಾರು ಗೊತ್ತಾಗ್ಲಿಲ್ಲ?
ಅಣ್ಣ ಅದೇ ವಿನೋದ್ ಅಂತ ಅವ್ರ ತಮ್ಮ ಅನಿಲ್ ಕುಮಾರ್ ಅಂತ ಅಣ್ಣ.
ಹೌದಾ, ಏನಪ್ಪ, ಏನ್ ಸಮಸ್ಯೆ, ಏನಾಗ್ಬೇಕಿತ್ತು?
ಅಣ್ಣ ಏನಿಲ್ಲ, ನಮ್ಮ ಅಣ್ಣವರು ನಿನ್ಗ ನಿನ್ ನಿನ್ ಬಗ್ಗೆ ತುಂಬಾ ಹೇಳ್ತಾ ಇದ್ರು ನನ್ನ ಕುಟೆ.
ಹಾ ಹೌದಾ, ಏನೇನು ಹೇಳಿದ್ರಪ್ಪ?
ಅಣ್ಣ ನೀನು ತುಂಬಾ ಈ ಸಮಾಜಕ್ಕೆ ಭಾರಿ ಹೋರಾಟಗಾರರಂತೆ, ಹಾ ಬಡ ಒಬ್ಬರಿಗೆಲ್ಲ ಕೆಲಸ ಕೊಡ್ಸೋದಂತೆಲ್ಲ ಇದೆಲ್ಲ ಕೆಲಸ ಅನುಕೂಲ ಮಾಡ್ತಾರಂತಲ್ಲಣ್ಣ.
ಹೌದಪ್ಪ ಹೌದಪ್ಪ.
ಹೌದಾ? ಅದಕ್ಕೆ ನಾನು ಬೆಂಗಳೂರಿಂದ ಬಂದಣ್ಣ.
ಯಾಕೆ ಬಂದ ಬೆಂಗಳೂರಿಂದ?
ಅಣ್ಣ ಇಲ್ಲಿ ಪಂಚಾಯತಿಯಲ್ಲಿ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರಣ್ಣ. ಅದಕ್ಕೆ ನಮ್ಮ ಅಣ್ಣನ ಮಾತು ಕೇಳ್ಕೊಂಡು, ಯಾರು ಅವ್ರ ಹೆಸರು ಮನುಗೌಡ ಅಂತೆ, ಅವ್ರು ಹೇಳಿದ್ದಕ್ಕೆ.
ಅಯ್ಯೋ ಅಲ್ಲಪ್ಪ, ಬೆಂಗಳೂರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಇದ್ದೆ ತಾನೇ ನೀನು.
ಹೌದಣ್ಣ,
ಹೋಗಿ ಹೋಗಿ ಈ ಪಂಚಾಯತಿ ಕೆಲ್ಸಕ್ಕೆ ಬರ್ತಿದ್ಯಲ್ಲ, ನಿನಗೆ ಬುದ್ಧಿ ಇಲ್ಲಪ್ಪ, ಅಲ್ಲೇ ಇರ್ಬೇಕಿತ್ತು. ಯಾಕೆ ಗೊತ್ತಾ, ಈ ಪಂಚಾಯತಿಗಳಿಗೆ ಎಲ್ಲೂ ನ್ಯಾಯ ಸಿಗಲ್ಲ, ಅದನ್ನ ಕಾಮನ್ ಆಗ್ಬಿಟ್ಟೈತಿ ಇವಾಗ ಸೊಸೈಟಿಗೆ.
ಹೌದಣ್ಣ,
ನ್ಯಾಯ ಇನ್ನೆಲ್ಲಿ ಕೊಡ್ತಾರಪ್ಪ ನಿಮ್ಗೆ? ಈ ಸಮಾಜ ಇರೋದೇ ನ್ಯಾಯ ಬಡವ್ರಿಗೆ, ಬಡವ್ರಿಗೆ ನ್ಯಾಯ ಇಲ್ಲ, ಎಲ್ಲ ಬರೀ ಶ್ರೀಮಂತರಿಗೋಸ್ಕರ ಇರೋದು ಈ ಸಮಾಜ.
ಹೌದಣ್ಣ.
ಇವತ್ತಿನಿದು ದುಡ್ಡಿರೋನ್ ಮಾತ್ರ ಜೀವನ ಮಾಡ್ತಾವನೆ, ನಿಮ್ಮಂತ ಬಡವ್ರು ಏನಿದ್ರು ಈ ಸಮಾಜದಲ್ಲಿ ನ್ಯಾಯ ಸಿಗಲ್ಲ. ಹೋಗಿ ಇವಾಗ ಅವನ್ ಮಾತು ಕಟ್ಕೊಂಡು ಬಂದಿದ್ಯಲ್ಲ, ನಿನ್ ಬುದ್ಧಿ ಆಯ್ತಾ?
ಅಣ್ಣ ಆಯ್ತಣ್ಣ, ಒಂದ್ಸಲ ನಮ್ಮ ಅಣ್ಣವ್ರನ್ನ ಭೇಟಿ ಆಗೋಣ, ಬರೀ ಅಣ್ಣ, ಹೋಗಿ ಬರೋಣ.
ಸರಿಯಪ್ಪ, ಆಯ್ತಪ್ಪ, ಹೋಗೋಣ. ಏ ಅನಿಲ್, ಅನಿಲ್ ಒಂದ್ ನಿಮಿಷ, ಅಲ್ಲಿ ಯಾರೋ ಮಲಗಿದಾರೆ ನೋಡು, ನೋಡಂಬ.
ಅಣ್ಣ ಏನಣ್ಣ? ಹೌದಣ್ಣ.
ಬೆಟ್ಟದಂತ ಮನಸ್ಸು ಕರಗಿತೋ, ಬೆಂಕಿಯಂಥ ಕಣ್ಣು ನೆನೆಯಿತೋ.
ಗುರು, ಅವ್ನು ಕೊಲೆ ಮಾಡಿಬಿಟ್ಟೆ ಗುರು.
ಹಾ ಹೇಳ ಗೋಳೆ. ಹೌದಾ ಗೋಳೆ, ನೀನು ಹೊರಡು.
ಹೌದು ಗುರು,
ನಿನ್ಗೆ ಏನ್ ಬರ್ಬೇಕ ಸಾಯಂಕಾಲ ಅಮೌಂಟ್, ನಿಂಗೆ ಒಂದ್ ಎರಡು ಲಕ್ಷ ಅಮೌಂಟ್ ಮನೆಗೆ ಬಂದು ಸೇರುತ್ತೆ.
ಓಕೆ ಗುರು, ಬರ್ತೀನಿ ಗುರು.
ಓಕೆ ಗೋಳೆ.
ಬಡವ್ರು ಹಾಳು ಮಾಡ್ತಿದ್ದಾರೆ. ಈ ಸಮಾಜದಲ್ಲಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಸ್ನೇಹಿತರೆ, ನಾವು ಈ ದಿನ ಸಮಾಜದ ಬಗ್ಗೆ ಒಂದು ಕಿರುಚಿತ್ರ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ಒಂದು ಕಿರುಚಿತ್ರಗಳನ್ನ ಮಾಡ್ತೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಕೊಡಿ. ನಮ್ಮ ಚಾನಲನ್ನು ಮತ್ತು ಫೇಸ್ಬುಕ್ ಲಿಂಕಲ್ಲಿ ಎಲ್ಲ ಹಾಕಿರ್ತೀವಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಬೆಳ್ಳಿ ಬಟ್ಲು ಯುವ ಕಲಾವಿದರನ್ನ ಬೆಳೆಸಿ ನಮ್ಮ ಚಿತ್ರ ಚಿತ್ರ ಉದ್ಯಮಕ್ಕೆ ಹೊರಟಲಿಕ್ಕೆ ತಯಾರಾಗಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಒಂದು ಆಶೀರ್ವಾದ ಮಾಡಿ ಸದಾ ನಿಮ್ಮ ಪ್ರೋತ್ಸಾಹ ಇದ್ದಂತ ಕೇಳ್ಕೊತೀನಿ. ಮುಂದಿನ ಭಾಗ ಎರಡಿದೆ, ಅದು ಅತಿ ಶೀಘ್ರದಲ್ಲಿ ತರ್ತೀವಿ. All the best.
Thank you.